Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿಯೊಳಗೆ ನಾವು ಸಂಸ್ಕೃತ ಸಂಧಿಯೊಳಗೆ ಏನು ಮಾಡಿದ್ವಿ, ಎಂಟು ಸಂಧಿ ಮತ್ತು ಯಾವ್ಯಾವುದು ಜಸ್ವ ಸಂಧಿಯ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ. ಇವತ್ತಿನ ತರಗತಿಯೊಳಗೆ ನಾವು ಯಾವುದ್ರ ಬಗ್ಗೆ ಮಾಡೋಣ ಹಂಗಂದ್ರೆ ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ, ಇವೆರಡು ಸಂಧಿಗಳ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಮತ್ತು ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ, ಸಾಧ್ಯವಾದಷ್ಟು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಹಾಗಂದ್ರೆ ಸಂಸ್ಕೃತ ಸಂಧಿಯೊಳಗೆ ಮತ್ತೊಂದು ಬರೋದು ಯಾವ್ದಪ್ಪ ಅಂತಂದ್ರೆ ಚುತ್ವ ಸಂಧಿ. ಹಂಗಂದ್ರ ಚುತ್ವ ಸಂಧಿ ನೋಡ್ರಿ, ಉದಾಹರಣೆ ಮೂಲಕ ಅರ್ಥೈಸುವಂತ ಪ್ರಯತ್ನ. ಇಲ್ಲಿ ಉದಾಹರಣೆಗಳನ್ನ ಬರಿತಾ ಹೋಗಿದ್ದೇನೆ. ಪಯಸ್ ಪ್ಲಸ್ ಶಯನ ಫಯಶ್ಚಯನ. ನೋಡ್ರಿ, ಪಯಸ್ ಪ್ಲಸ್ ಶಯನ ಫಯಶ್ಚಯನ ಒಂದು ಉದಾಹರಣೆ. ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ, ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಇವು ನಾಲ್ಕು ಉದಾಹರಣೆಗಳನ್ನ ಬರ್ದಿದ್ದಾನ ಚುತ್ವ ಸಂಧಿಗೆ. ಹಂಗಂದ್ರೆ ಇವು ನಾಲ್ಕು ಉದಾಹರಣೆಗಳನ್ನ ಗಮನಿಸೋಣ, ನಮಗ ನಿಯಮ ಬೇಗ ಅರ್ಥ ಆಗ್ತೈತಿ. ಹಂಗಂದ್ರ ಪಯಸ್ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ ನೋಡ್ರಿ ವ್ಯಂಜನಾಕ್ಷರ. ಪೂರ್ವ ಪದದಲ್ಲಿ ಯಾವ್ದೈತಿ ಇಲ್ಲಿ? ಸಕಾರ ಐತಿ. ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಸಕಾರ ಐತಿ. ಉತ್ತರ ಪದದಲ್ಲಿ ಮೊದ್ಲಿಗೆ ಯಾವ ಕಾರ ಐತಿ ನೋಡ್ರಿ? ಶಕಾರ ಐತಿ. ಇದನ್ನಷ್ಟ ಗಮನಿಸ್ರಿ. ಪೂರ್ವ ಪದದಲ್ಲಿ ಯಾವ್ದು? ಸಕಾರ. ಉತ್ತರ ಪದದಲ್ಲಿ ಯಾವ್ದು? ಶಕಾರ ಐತಿ. ನೆಕ್ಸ್ಟ್ ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ. ಅಂದ್ರೆ ಪೂರ್ವ ಪದದಲ್ಲಿ ಯಾವ್ದು ಐತಿ ವ್ಯಂಜನಾಕ್ಷರ? ತ ವ್ಯಂಜನಾಕ್ಷರ ಶರತ್ ಐತ್ರಿ. ನೆಕ್ಸ್ಟ್ ಚಂದ್ರ ಯಾವ್ದೈತಿ? ಚ ಅಕ್ಷರ ವ್ಯಂಜನಾಕ್ಷರ ಐತಿ. ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ. ನೋಡ್ರಿ, ಮೊದ್ಲೇ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ತ ಐತಿ. ಇಲ್ಲಿ ಯಾವ್ದೈತಿ? ಚ ಐತಿ. ಹಂಗ ಅಬ್ಸರ್ವ್ ಮಾಡ್ರಿ, ಆಮೇಲೆ ನಿಯಮ ಅರ್ಥ ಆಗ್ತೈತಿ. ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ನೋಡ್ರಿ, ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ತ ಐತಿ. ಉತ್ತರ ಪದದಲ್ಲಿ ಮೊದ್ಲಿದ ಯಾವ್ದೈತಿ? ಜಕಾರ ಬಂದೈತಿ. ಹಂಗಂದ್ರೆ ಏನಪ್ಪಾ ಚುತ್ವ ಸಂಧಿ ಅಂತಂದ್ರೇನು? ನೋಡ್ರಿ ಇಲ್ಲಿ ಪಯಸ್ ಪ್ಲಸ್ ಶಯನ ಫಯಶ್ಚಯನ, ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ. ಇಲ್ಲಿ ನಿಯಮ ಹೇಳ್ತತಿ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ತ ವರ್ಗ. ಹಂಗಂದ್ರ ತ ವರ್ಗ ಅಂತ ಹೇಳಿದಾರ. ತ ವರ್ಗ ಅಂತಂದ್ರ ನಾವು ನೆನಪಿಟ್ಕೊಂಡ್ಬಿಟ್ರಿ, ತ ವರ್ಗ ಅಂತಂದ್ರೆ ಏನು? ತ ಬರ್ಬೋದು, ಥ ಬರ್ಬೋದು, ಧ ಬರ್ಬೋದು, ಧ ನ. ಅರ್ಥ ಆಗತ್ರಿ? ಇವಿ ಐದು ಅಕ್ಷರಗಳು ತ ವರ್ಗ. ತ ವರ್ಗ ಅಂತಂದ್ರೇನು? ಇವಿಷ್ಟು ಅಕ್ಷರಗಳು ಪೂರ್ವ ಪದದಲ್ಲಿ ಕೊನೆಯಲ್ಲಿ ತ ವರ್ಗ ಮತ್ತು ಸಕಾರವಿದ್ದು. ಅರ್ಥ ಆಗತ್ರಿ? ಪೂರ್ವ ಪದದ ಕೊನೆಯಲ್ಲಿ ತ ವರ್ಗ ಮತ್ತು ಸಕಾರವಿದ್ದು ಉತ್ತರ ಪದದ ಕೊನೆಯಲ್ಲಿ ಚ ವರ್ಗ ಅಥವಾ ಶ ವರ್ಗ ಬಂದ್ರ. ಅರ್ಥ ಆಗತ್ರಿ? ಪೂರ್ವ ಪದದ ಕೊನೆಯಲ್ಲಿ ತ ವರ್ಗ ಅಥವಾ ಚ ವರ್ಗ. ಇಲ್ಲಿ ಚ ವರ್ಗ ಅಂತಂದ್ ಹೇಳಿದಾರ. ಚ ವರ್ಗ ಅಂತಂದ್ರ ನೆನಪಿಟ್ಕೊಂಡ್ಬಿಟ್ರಿ. ಚ ವರ್ಗ ಅಂತಂದ್ರೆ ಯಾವ್ದು? ಚ, ಛ, ಜ, ಝ, ಇವು ಅರ್ಥ ಆಗತ್ರಿ? ಈ ಅಕ್ಷರಗಳು ಪೂರ್ವ ಪದದ ಕೊನೆಯಲ್ಲಿ ನೆನಪಿಟ್ಟರೆ, ಪೂರ್ವ ಪದದ ಕೊನೆಯಲ್ಲಿ ಸಕಾರ ಅಥವಾ ತಕಾರ ಇವಿದ್ದು ಇವು ಸ ಮತ್ತು ತಕಾರ ಬಂದು ಪೂರ್ವ ಪದದ ಕೊನೆ ಉತ್ತರ ಪದದ ಮೊದಲಿಗೆ ಶಕಾರ ಅಥವಾ ಚಕಾರ ಬಂದಿತ್ತು ಅಂದ್ರ, ಶಕಾರ ಅಥವಾ ಚಕಾರ ಚ ವರ್ಗ ಅಥವಾ ಶ ವರ್ಗ ಬಂದಿದ್ವು ಅಂತಂದ್ರ ಅದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಚುತ್ವ ಸಂಧಿ ಅಂತ ಕರಿತೀವಿ. ಅರ್ಥ ಮಾಡ್ಕೇರಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿನ ತ ವರ್ಗ ಮತ್ತು ಸಕಾರವಿದ್ದು ಉತ್ತರ ಪದದ ಮೊದಲಲ್ಲಿ ಚ ವರ್ಗ ಮತ್ತು ಶಕಾರ ಪರವಾಗಿ ಉಂಟಾದ್ರೆ ಅದನ್ನ ನಾವೇನಂತ ಕರಿತೀವಿ ಹಂಗಂದ್ರ ಚುತ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ನೆನಪಿಟ್ಕೊಂಡ್ಬಿಡ್ರಿ, ಸ ಕ ಶ ಚ ಕ ಅರ್ಥ ಆಗತ್ರಿ. ಪೂರ್ವ ಪದದ ಕೊನೆಯಲ್ಲಿ ಸಕಾರ, ಉತ್ತರ ಪದದ ಮೊದಲಿಗೆ ಏನ್ ಬರ್ತೈತಿ ಇಲ್ಲಿ ಶಕಾರ ಬರ್ತೈತಿ. ಪೂರ್ವ ಪದದ ಕೊನೆಯಲ್ಲಿ ತ ವರ್ಗ ಬರ್ತೈತಿ, ತ ವರ್ಗ ಅದಕ್ಕೆ ಏನಾಗಿರ್ತೈತಿ ಚ ವರ್ಗ. ಈ ಅಕ್ಷರಗಳು ಏನಾದ್ರೂ ಬಂದಿದ್ವು ಅಂದ್ರೆ ನೋಡ್ರಿ, ಇಲ್ಲಿ ತ ಚ ಈ ಚನೂ ಬರ್ಬೋದು, ತ ವರ್ಗಕ್ಕ ಜನಾದ್ರೂ ಬರ್ಬೋದು. ಅರ್ಥ ಆಗತ್ರಿ? ತ ಕ ಜನಾದ್ರೂ ಬರ್ಬೋದು, ತ ಕ ಚ ಅನ್ನಾದ್ರೂ ಬರ್ಬೋದು, ತ ಕ ಚ ಬರ್ಬೋದು. ಸಕಾರಕ್ಕ ಶಕಾರ ಬಂದಿತ್ತು ಅಂತಂದ್ರ ಇದನ್ನ ನಾವೇನಂತ ಕರ್ತೀವಿ ಹಂಗಂದ್ರ ಚುತ್ವ ಸಂಧಿ ಅಂತಂದ್ ಕರ್ತೀವಿ. ಅರ್ಥ ಆಗತ್ರಿ? ನಿಯಮ ನೋಡ್ಬಿಡ್ರಿ ಇಲ್ಲಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ತ ವರ್ಗ ಮತ್ತು ಸಕಾರವಿದ್ದು, ತ ವರ್ಗ ಅಥವಾ ಸಕಾರ, ಅರ್ಥ ಆಗತ್ರಿ? ಸಕಾರವಿದ್ದು ಉತ್ತರ ಪದದ ಮೊದಲಲ್ಲಿ ಚ ವರ್ಗ ಮತ್ತು ಶಕಾರ ಪರವಾದ್ರ, ಚ ಮತ್ತು ಶ ಬಂದವಿಲ್ರಿ ಉತ್ತರ ಪದದಲ್ಲಿ ನೋಡ್ರಿ, ಶಕಾರನು ಬಂದೈತಿ ಚಕಾರನು ಬಂದೈತಿ. ಪರವಾಗಿ ಉಂಟಾಗುವ ಸಂಧಿ ಯಾವ್ದಂಗಂದ್ರ ಚುತ್ವ ಸಂಧಿ. ಅರ್ಥ ಐತ್ರಿ? ಹಂಗಂದ್ರ ಅರ್ಥ ಆಗತಿ? ಚುತ್ವ ಸಂಧಿ ಅಂತಂದ್ರ ನೆನಪಿಟ್ಕೊಂಬರ್ರಿ, ಸ ಶ ಚ ಕ ತ ಹಿಂಗ್ ಬಂದ್ವು ಅಂತಂದ್ರ ನಾವೇನಂತ ಕರ್ತೀವಿ ಅದನ್ನ ಚುತ್ವ ಸಂಧಿ ಅಂತ ಕರ್ತೀವಿ. ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಸಂಸ್ಕೃತ ಸಂಧಿ ಒಳಗ ಲಾಸ್ಟ್ನೇದ್ ಯಾವ್ದಪ್ಪ ಅಂತಂದ್ರ ಅನುನಾಸಿಕ ಸಂಧಿ. ಲಾಸ್ಟ್ ಯಾವ್ದು ಹಂಗಂದ್ರ ಅನುನಾಸಿಕ ಸಂಧಿ. ಅನುನಾಸಿಕ ಅಂತಂದ್ರೆ ಏನ್ರಿ? ನಾವು ಅಭ್ಯಾಸ ಮಾಡೇವಿ, ಸ್ವರಗಳ ಬಗ್ಗೆ ಅಭ್ಯಾಸವನ್ನ ಮಾಡೇವಿ. ಅನುನಾಸಿಕ ಸ್ವರಗಳು, ಅನುನಾಸಿಕ ವ್ಯಂಜನಾಕ್ಷರಗಳು ಯಾವ್ಯಾವು? 5 ಬರ್ತಾವ. ಅಂದ್ರ ಅನುನಾಸಿಕ ಸಂಧಿ ಅಂತಂದ್ರೇನು ನೋಡ್ರಿ, ಇಲ್ಲಿ ಉದಾಹರಣೆ ಬರ್ದೇನೆ. ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದ್ರೆ ನಾವು ಅದನ್ನ ಏನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಕರಿತೀವಿ. ವಾಕ್ ಪ್ಲಸ್ ಮಯ ವಾಗ್ಮಯ, ಷಟ್ ಪ್ಲಸ್ ಮುಖ ಷಣ್ಮುಖ, ಸತ್ ಪ್ಲಸ್ ಮಾನ ಸನ್ಮಾನ, ಅಪ್ ಪ್ಲಸ್ ಮಯ ಅಮ್ಮಯ. ನೋಡ್ರಿ, ಇವು 4 ಉದಾಹರಣೆಗಳನ್ನ ಬರ್ದೇನೆ. ನಾನು 4 ಉದಾಹರಣೆಗಳನ್ನ ಗಮನಿಸೋಣ. ಪೂರ್ವ ಪದದ ಕೊನೆಯಲ್ಲಿ ನೋಡ್ರಿ, ಅನುನಾಸಿಕ ಸಂಧಿ ಒಳಗ ಪೂರ್ವ ಪದ ಅಷ್ಟ ನಾವೇನ್ ಮಾಡೋಣ ನೋಡನ್ರಿ. ಪೂರ್ವ ಪದದ ಕೊನೆಯಲ್ಲಿ ನಮ್ಗೆ ಯಾವ ವ್ಯಂಜನಾಕ್ಷರ ಐತಿ ನೋಡ್ರಿ? ಕ ವ್ಯಂಜನಾಕ್ಷರ ಐತಿ, ವಾಕ್. ಅರ್ಥ ಆಗೈತ್ರಿ? ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಕ ವ್ಯಂಜನಾಕ್ಷರ ಐತಿ, ಹೌದಾ ಇಲ್ಲೋ?
ವಾಕ್ ಪ್ಲಸ್ ಮಯ, ಇಲ್ಲಿ ಯಾವ್ದಾದ್ರೂ ಬರ್ಲಿ, ನಾವು ಅದನ್ನ ತಲೆ ಕೆಡಿಸ್ಕೊಳಲ್ಲ. ಉತ್ತರ ಪದದಲ್ಲಿ ಯಾವ್ದಾದ್ರು ಸ್ವರ ಏನಾರ ಇರ್ಲಿ, ಅದು ನಮಗ್ ಬೇಕಾಗಿರೋದೇನು ಪೂರ್ವ ಪದದ ಕೊನೆಯಲ್ಲಿ ಯಾವ ವ್ಯಂಜನಾಕ್ಷರ ಐತಿ ನೋಡ್ರಿ, ಅಷ್ಟ ಅಬ್ಸರ್ವ್ ಮಾಡ್ರಿ. ಪೂರ್ವ ಪದದಲ್ಲಿ ಯಾವ್ದೈತಿ? ಕ ಐತಿ. ವಾಕ್ ಪ್ಲಸ್ ಮಯ ವಾಗ್ಮಯ. ನೋಡ್ರಿ ಇಲ್ಲಿ ಞ ವ್ಯಂಜನಾಕ್ಷರ ಬಂದೈತಿ, ವ್ಯಂಜನಾಕ್ಷರ ಐತಿ ಇಲ್ಲಿ, ಅನುನಾಸಿಕ ಸಂಧಿ ವ್ಯಂಜನಾಕ್ಷರ ಅನುನಾಸಿಕ ಅಕ್ಷರ ಐತಿಲ್ರಿ, ಞ ವಾಗ್ಮಯ. ನೋಡ್ರಿ ಕ ವರ್ಗದ ಅನುನಾಸಿಕ ಅಕ್ಷರ ಹೌದಿಲ್ರಿ ಇದು. ನೆಕ್ಸ್ಟ್ ಷಟ್ ಪ್ಲಸ್ ಮುಖ ಷಣ್ಮುಖ. ನೋಡ್ರಿ ಟ ಟ ವರ್ಗ ವ್ಯಂಜನಾಕ್ಷರ, ಅದ ವ್ಯಂಜನಾಕ್ಷರ, ಅದ ಟ ವರ್ಗದ ಅನುನಾಸಿಕ ಅಕ್ಷರ ಣ ಬಂದತ್ರಿ. ಷಟ್ ಪ್ಲಸ್ ಮುಖ ಷಣ್ಮುಖ. ನೋಡ್ರಿ ಪೂರ್ವ ಪದದ ಕೊನೆಯಲ್ಲಿ ಸತ್ ಪ್ಲಸ್ ಮಾನ ಸನ್ಮಾನ, ಸತ್ ಪ್ಲಸ್ ಮಾನ ಸನ್ಮಾನ ಅಂತಂದೈತಿ. ಅಂದ್ರೆ ಪೂರ್ವ ಪದದಲ್ಲಿ ನಮ್ಗೆ ಯಾವ ವ್ಯಂಜನಾಕ್ಷರ ಐತ್ರಿ? ತ ಐತಿ. ನಮ್ಗೆ ಉತ್ತರ ಪದದ ಏನು ಬೇಡ, ನಮಗ್ ಬೇಕಾಗಿರೋದೇನು ಪೂರ್ವ ಪದದಲ್ಲಿ ಕೊನೆಯಲ್ಲಿ ಯಾವ್ದು ವ್ಯಂಜನಾಕ್ಷರ ಐತಿ. ನೋಡ್ರಿ ತ ವರ್ಗ, ತ ವ್ಯಂಜನಾಕ್ಷರ ತ ವರ್ಗ ಐತಿ, ತ ವ್ಯಂಜನಾಕ್ಷರ ಐತಿ. ಸತ್ ಪ್ಲಸ್ ಮಾನ ಸನ್ಮಾನ, ಸಂಧಿಕ್ರಿಯೆ ಆದಾಗ ಅದ ವರ್ಗದ ಅನುನಾಸಿಕ ಸ್ವರ ಯಾವ್ದು ಬಂದತಿ? ನ ಬಂದತಿ. ಅರ್ಥ ಆದತ್ರಿ? ನೆಕ್ಸ್ಟ್ ಅ ಪ್ಲಸ್ ಮಯ ಅಮ್ಮಯ. ಹಾಗಂದ್ರ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಪ ಐತ್ರಿ. ಅದ ವರ್ಗದ ಅನುನಾಸಿಕ ಅಕ್ಷರ ಯಾವ್ದೈತಿ ಇಲ್ಲಿ? ಮ ಬಂದತಿ, ಮ. ಪೂರ್ವ ಪದದಲ್ಲಿ ಯಾವ್ದೈತಿ? ಪ ಐತಿ. ಅದ ವರ್ಗದ ವ್ಯಂಜನಾಕ್ಷರ ಯಾವ್ದು ಬಂದತಿ? ಅನುನಾಸಿಕ ಅಕ್ಷರ ಮ ಬಂದತಿ. ಹಾಗಂದ್ರ ನಿಯಮ ಏನ್ ಹೇಳ್ತೈತಿ ನೋಡ್ರಿ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿನ ಪೂರ್ವ ಪದ ನೋಡ್ರಿ ಅಬ್ಸರ್ವ್ ಮಾಡಿದ್ರಿ, ಪೂರ್ವ ಪದ ಇವಷ್ಟು ಹೌದು. ಪೂರ್ವ ಪದದ ಕೊನೆಯಲ್ಲಿ ಕ ಚ ಟ ತ ಪ ಬಂದಿದ್ವಲ್ರಿ, ಕ ಚ ಟ ತ ಪಗಳು ಬಂದ್ವಿಲ್ಲ. ಪೂರ್ವ ಪದದ ಕೊನೆಯಲ್ಲಿನ ಕ ಚ ಟ ತ ಪಗಳು ಇದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರಗಳು ಬಂದ್ರು ಸಹಿತ ನಾವು ಅದನ್ನ ಕನ್ಸಿಡರ್ ಮಾಡಲ್ರಿ, ಯಾವುದೇ ಬರ್ಲಿ ಅದು. ಆದ್ರ ಸಂಧಿ ಕ್ರಿಯೆ ಆದಾಗ ಅದ ವರ್ಗದ ವ್ಯಂಜನಾಕ್ಷರಗಳು ಆದೇಶವಾಗಿ ಬಂದ್ವು ಅಂತಂದ್ರೆ ನಾವೇನಂತ ಕರಿತೀವಿ? ಅದನ್ನ ಅನುನಾಸಿಕ ಸಂಧಿ ಅಂತ ಕರಿತೀವಿ. ಅರ್ಥ ಆಯ್ತೈತ್ರಿ? ಪೂರ್ವ ಪದದ ಕೊನೆಯಲ್ಲಿನ ಕ ಚ ಟ ತ ಪಗಳಿಗೆ ಸಂಧಿ ಕ್ರಿಯೆ ಆಗುವಾಗ ಅದ ವರ್ಗದ ವ್ಯಂಜನಾಕ್ಷರಗಳು ಯ ಣ ನ ಮ ಈ ವ್ಯಂಜನಾಕ್ಷರಗಳು ಏನಾದ್ರೂ ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಕರಿತೀವಿ. ಅರ್ಥ ಐತ್ರಿ? ಅನುನಾಸಿಕ ಸಂಧಿ ಅಂತಂದ್ರೆ ಏನು? ಪೂರ್ವ ಪದದಲ್ಲಿನ ಇನ್ನೊಂದ್ಸರಿ ಹೇಳ್ತಾ ನೋಡ್ರಿ, ಪೂರ್ವ ಪದದ ಕೊನೆಯಲ್ಲಿನ ಕ ಚ ಟ ತ ಪಗಳಿಗೆ ಸಂಧಿ ಕ್ರಿಯೆ ಆದಂತ ಸಂದರ್ಭದಲ್ಲಿ ಅದ ವರ್ಗದ ಅನುನಾಸಿಕ ಅಕ್ಷರಗಳು ಯ ಣ ನ ಮ ಅಕ್ಷರಗಳು ಏನಾದ್ರೂ ವ್ಯಂಜನಾಕ್ಷರಗಳು ಅನುನಾಸಿಕ ಸ್ವರಗಳು ವ್ಯಂಜನಾಕ್ಷರಗಳು ಬಂದ್ರೆ ಅದನ್ನ ನಾವೇನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಕರಿತೀವಿ. ಅರ್ಥ ಆಯ್ತಲ್ರಿ? ಇಷ್ಟು ನಾವೇನ್ ಮಾಡಿದ್ವಿ? ಶ್ಚುತ್ವ ಸಂಧಿ ಅಂದ್ರೇನು, ಅನುನಾಸಿಕ ಸಂಧಿ ಅಂದ್ರೇನು ಇವತ್ತಿನ ತರಗತಿಯೊಳಗೆ ನಾವೇನ್ ಮಾಡಿದ್ವಿ? ಅಭ್ಯಾಸವನ್ನ ಮಾಡಿದ್ವಿ. ಇನ್ನೂ ಏನಾದ್ರೂ ಡೌಟ್ಸ್ಗಳಿದ್ರೆ ಒಟ್ಟಾರೆಯಾಗಿ ಸಂಸ್ಕೃತ ಸಂಧಿ ಆಗಿರ್ಬೋದು, ಕನ್ನಡ ಸಂಧಿಗಳ ಬಗ್ಗೆ ಏನಾದ್ರೂ ಡೌಟ್ಸ್ಗಳಿದ್ರ ಕಮೆಂಟ್ಸ್ ಮೂಲಕ ತಿಳಿಸ್ರಿ ಅಂತ. ಪೂರ್ತಿ ವಿಡಿಯೋನ ಯಾರು ಸ್ಕಿಪ್ ಮಾಡಿದ್ರಿ ಅಂತಂದ್ರೆ ಏನೂ ಅರ್ಥ ಆಗಲ್ಲ. ಸ್ಕಿಪ್ ಮಾಡದ ಪೂರ್ತಿ ವಿಡಿಯೋ ನೋಡಿದ್ರಂದ್ರ ಅವತ್ತಿನ ತರಗತಿಗಳು ನಿಮ್ಗೆಲ್ಲರಿಗೂ ಏನಾಗ್ತವ, ಅರ್ಥ ಆಗ್ತವ ಅಂತ ಹೇಳ್ತಾ ಮುಂದಿನ ತರಗತಿಯೊಳಗ ಮತ್ತೆ ಉಳಿದಂತ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತೆ ನಾವೇನ್ ಮಾಡೋಣ, ಅಭ್ಯಾಸವನ್ನ ಮಾಡೋಣ.